2,000 ರೂಪಾಯಿ ನೀವು ಏನು ಹೆಣ್ಮಕ್ಳು ಕೊಡ್ತಾ ಇದ್ದೀರೋ, ಅದರಲ್ಲಿ ಶ್ರೀಮಂತರು ಕೊಡ್ತಾ ಇದ್ದೀರೋ, ಹೆಣ್ಮಕ್ಳಲ್ಲಿ ಶ್ರೀಮಂತರು ಇದ್ದಾರೆ. At least HIV patient, sex worker ಇರೋರು, ಇಲ್ಲ ಅಂತ ಹೇಳಿದರೆ ಟ್ರಾನ್ಸ್ಜೆಂಡರ್ಸು, ಇಲ್ಲ ಅಂತ ಹೇಳಿದರೆ ಅಂಗವಿಕಲರು, ಈ ಥರ ಜನ ನಿಮ್ಮ ಕಣ್ಣಕ್ಕೆ ಕಾಣಿಸಿಲ್ಲ ನಾನೋದು. ಸರ್, 2ನೇ ತಾರೀಕು, ನಾಳೆ ಇಲ್ಲ ನಾಡಿದ್ದು ಗುರುವಾರ ಬೆಳಗ್ಗೆ 10 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡಿ ಅದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಇಡೀ ಕರ್ನಾಟಕ ರಾಜ್ಯಕ್ಕೆ 5 ಯೋಜನೆಗಳು ಏನಿದೆಯೋ ಆ ಯೋಜನೆಗಳು ನಮಗೆ ತುಂಬ ಸಂತೋಷ ತಂದಿದೆ. ಆದರೆ ಅದರಲ್ಲಿ ಒಂದು ಯೋಜನೆ ನಮಗೆ ಕಡ್ಡಾಯವಾಗಿ ತುಂಬ ಭಯಂಕರವಾದ ಬಾಧೆನೂ ಒಂದು ಬರ್ತಾ ಇದೆ. ಯಾಕೆಂದರೆ ಅದು ಶಕ್ತಿ ಯೋಜನೆ. ಎಲ್ಲರ ಆಧಾರ್ ಕಾರ್ಡ್ ಏನು ಕೊಡ್ತೀರೋ, ಆಧಾರ್ ಕಾರ್ಡ್ ನೋಡಿ ಹೆಣ್ಮಕ್ಳಿಗೆ ಏನು ಉಚಿತ ಅಂತ ಹೇಳ್ತಾ ಇದ್ದೀರೋ ಅದು ನಮಗೆ ಸಂತೋಷ ಇದೆ. ಆದರೆ ವಿಕಲಚೇತನರಿಗೆ ಯಾಕೆ ಫ್ರೀ ಮಾಡ್ತಾ ಇಲ್ಲ? ಕೆಳಗಡೆ ಜೀವೋ ಒಂದು ಹಾಕಿದ್ದೀವಿ ನಾವು. ನಾಳೆದಿಂದ ಅಂದರೆ ಜನವರಿ 1ರಿಂದ ಕರ್ನಾಟಕ ಸರ್ಕಾರ ಹೇಳ್ತಾ ಇದ್ದಾರೆ ಎಲ್ಲ ಅಂಗವಿಕಲರಿಗೆ ಬಸ್ ಪಾಸ್ಗಳನ್ನು ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಅದು 660 ರೂಪಾಯಿ ಕಟ್ಟಬೇಕು. ಹೊಸ ಪಾಸ್ ಇರಲಿ, ಹಳೆ ಪಾಸ್ ರಿನ್ಯೂವಲ್ ಇರಲಿ, ಒಂದು ವರ್ಷ ಏನಿದೆಯೋ 200 ಕಿಲೋಮೀಟರ್, ಅಟ್ಲೀಸ್ಟ್ 200 ಕಿಲೋಮೀಟರ್ ಮಾಡಿಲ್ಲ, 100 ಕಿಲೋಮೀಟರ್ಗೆ ನಿಮಗೆ 660 ರೂಪಾಯಿ ಕಟ್ಟಿದ್ರೆ ಒಂದು ವರ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಪ್ರಶ್ನೆ ಸರ್ಕಾರಕ್ಕೆ, ನಾವು ವಿಕಲಚೇತನರು ಸುಮಾರು 15,000ಕ್ಕೆ ಹೆಚ್ಚು ಜನ ನಮ್ಮ ರಾಜ್ಯದಲ್ಲಿ ವಿಕಲಚೇತನರು ಇದ್ದೀವಿ. ಸೊ ಅದರಲ್ಲಿ ಅಂಗವಿಕಲರು ಹೆಣ್ಮಕ್ಳು ಕೂಡ ಆಧಾರ್ ಕಾರ್ಡ್ ಮೇಲೆ ಪ್ರಯಾಣ ಮಾಡ್ಬೋದು. ಆದರೆ ನಮ್ಗಾದಂಥ ಒಂದು ಸೀಟು ಏನು ಅಲ್ಲಿ ಕೊಟ್ಟಿದ್ದೀರೋ ಆ ಸೀಟು ಒಳಗಡೆ ನಮಗೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಹೆಣ್ಮಕ್ಳು ಜಾಸ್ತಿ ರಶ್ ಆಗ್ತಾ ಇದ್ದಾರೆ, ಸೀಟ್ಗಳು ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ನಮಗೆ ಬಸ್ಸಲ್ಲಿ ತೊಂದರೆ ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ನೋಡಬಾರ್ದು. ನೇರವಾಗಿ ಎಲ್ಲ ವಿಕಲಚೇತನರಿಗೆ ನಮಗೆ ಮಿನಿಮಮ್ ಕನಿಷ್ಠ ಪ್ರಯಾಣ ಕೊಡಬೇಕಂತ ಹೇಳಿ ಫ್ರೀಯಾಗಿ ಉಚಿತವಾಗಿ ಪ್ರಯಾಣನ ಕೊಡಬೇಕು ಅನ್ನೋದು ನಮ್ಮದು ಇದು ವಾದ ಇದೆ. ಸೊ 2ನೇ ತಾರೀಕು ಎಲ್ಲರೂ ಸೇರಿ DC ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಎಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರೋ ತಾಲೂಕಿನಲ್ಲಿರೋ ಎಲ್ಲ ವಿಕಲಚೇತನರು ಮತ್ತು ಸ್ನೇಹಿತರು ಭಾಗವಹಿಸ್ತಾ ಇದ್ದೀವಿ. ಎಲ್ಲ ಸಂಘ ಸಂಸ್ಥೆಗಳು ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಅಂದರೆ ನಾಳೆ ಹೊಸ ವರ್ಷ ಇರೋ ಕಾರಣದಿಂದ 2ನೇ ತಾರೀಕು ಬೆಳಗ್ಗೆ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಸ್ಟ್ರಾಂಗ್ ಆಗಿ ಎಲ್ಲ ಜಿಲ್ಲೆಯಲ್ಲಿ ಕೂಡ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಇರೋಕ್ಕೋಸ್ಕರ ಇದು ಎಲ್ಲರೂ ಸಹಕಾರ ಮಾಡಬೇಕಂತ ಈ ಪ್ರೆಸ್ ಮುಖಾಂತರ ಎಲ್ಲ ವಿಕಲಚೇತನರಿಗೆ ನಾವು ಮನವಿನ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕರ್ನಾಟಕ ವಿಕಲಚೇತನರ ಒಕ್ಕೂಟದ ಪದಾಧಿಕಾರಿಗಳು ಮಮತಾ 2 ನಿಮಿಷ ನಾವು ನೇರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಸೊ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಸ್ಟ್ರಾಂಗ್ ಆಗಿ ನಮ್ಮ ಜಿಲ್ಲೆದಿಂದನೇ ಸ್ಟಾರ್ಟ್ ಆಗಲಿ. ಇದು ಒಂದು ಹೋರಾಟ ಅಂತ ಸೈಟ್ ಕೇಳಿದ್ರೆ ಇದು ನಮ್ಮದು ಹಕ್ಕು, ಇದು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಅಟ್ಲೀಸ್ಟ್ ಹೇಗೆ ಹೇಗೆ ಇದು ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ ಅವ್ರಿಗೆ. ಬಸ್ ಪಾಸ್ ಅಂದ್ರೆ ಈಗ ಅವ್ರು ಜೀವ ಕಳಿಸಿದ್ರು. ಇಲ್ಲಿ ನೋಡಿ ಸರ್, 1ನೇ ತಾರೀಕು ಸ್ಟಾರ್ಟ್ ಆಗ್ತಾ ಇದೆ. 1ನೇ ತಾರೀಕು 660 ರೂಪಾಯಿ DD, ಅದು ಕೂಡ DD online portal ಮುಖಾಂತರ ಸೇವಾ ಸಿಂಧುವಲ್ಲೇ ಮಾಡಬೇಕು. ಅಂಗವಿಕಲರು, ಯಾವುದೇ ಅಂಗವಿಕಲರು, ನೀವು 100% ಇರ್ರಿ, ನೀವು ಕೆಳಗಡೆ ಕುತ್ಕೊಂಡು ಹೋಗ್ರಿ, ನೀವು ವೀಲ್ ಚೇರಲ್ಲಿ ಹೋಗ್ರಿ, ಅವರು ಮಾತ್ರ ಎಲ್ಲರೂ ಪೋರ್ಟಲಲ್ಲೇ ಆಗಬೇಕು ಸರ್. ಎಲ್ಲರಿಗೂ ಅಲ್ಲಿ ಆನ್ಲೈನ್ಗೆ ಹೋಗಿ ಮಾಡೋಕ್ಕಾಗಲ್ಲ ಸರ್. ಇವರು ಆಧಾರ್ ಕಾರ್ಡ್ ತೋರಿಸ್ರೆ ಮಾತ್ರ ಬಸ್ಸಲ್ಲಿ ಫ್ರೀ. ನಾವು ಮಾತ್ರ ಈ ರೂಲ್ಸು ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು ಸರ್. ಇಲ್ಲಿ ಹಾಕಿದ್ದಾರೆ 660 ರೂಪಾಯಿ DD ಕಟ್ಟಬೇಕು, ನೀವು ಪೋರ್ಟಲ್ ಸೇವಾ ಸಿಂಧುವಲ್ಲೇ ಮಾಡ್ಬೇಕಂತ ಹೇಳಿದ್ದಾರೆ. ಅಂದ್ರೆ ಸೇವಾ ಸಿಂಧು ಎಷ್ಟು ಆಕ್ಸೆಸ್ ಇರುತ್ತೆ ನಮಗೆ, ಅಲ್ಲಿ ಹೋಗೋಕ್ಕಾಗತ್ತಾ ಇಲ್ಲನಾ? ಸೊ ಎಷ್ಟು ಸಮಸ್ಯೆಗಳಿರುತ್ತೆ ಆನ್ಲೈನಲ್ಲಿ. ಎಷ್ಟು ಜನ ಅಂಗವಿಕಲರಿಗೆ ಬಸ್ ಪಾಸ್ ಯಾಕೆ ಸಿಗ್ತಾ ಇಲ್ಲ? ಸೊ ನಮಗೆ ಇದು ಎಲ್ಲ ಉದ್ದೇಶಗಳು ಇಟ್ಕೊಂಡು ವಿವಿಧ ಬೇಡಿಕೆಗಳು, ಪಿಂಚಣಿ ಇರ್ಬೋದು, ಮತ್ತು ಅದ್ರ ಜೊತೆ ಮುಖ್ಯವಾಗಿ ನಿವಾಸನೆಗಳಿರ್ಬೋದು. ನಮ್ಮ ಮನೆಗಳಿಲ್ಲ ಸರ್, ಎಷ್ಟು ದಿವಸ ಅಂತ ರೆಂಟ್ ಕಟ್ಟಿ ಬದುಕಲಿ ನಾವು? ಸೊ ಈ ಗ್ರಾಮ ಪಂಚಾಯತ್ಗಳಿಗೆ 5% ಇರ್ಬೋದು. ಇಂಥದ್ದೆಲ್ಲ ವಿಷಯಗಳಿಗೆ ನಾವು 2ನೇ ತಾರೀಕು ಮನವಿನ ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ವಿಕಲಚೇತನರು ಭಾಗವಹಿಸ್ಬೇಕಂತ ಮನವಿ ಮಾಡ್ತಾ ಇದ್ದೀವಿ.